ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Divya jayanand. ಶಿವರಾತ್ರಿ ದಿನ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ದೇವಸ್ಥಾನ ವಿಸಿಟ್ ಮಾಡ್ಕೊಂಡು ಬರೋಣ ಅಂತ ಅನಿಸಿ ಕುಂದಾಪುರದ ಮೈಲಾರೇಶ್ವರಿ ದೇವಸ್ಥಾನಕ್ಕೆ ನನ್ನ ತಂಗಿನ ಕರ್ಕೊಂಡು ಹೊರಟೆ. ಪ್ರತಿ ವರ್ಷ ಶಿವರಾತ್ರಿಗೆ ದೇವಸ್ಥಾನಕ್ಕೆ ಹೋದಾಗ್ಲೂ ಏನಾದರೂ ಬೇಡ್ಕೊಂಡು ಬರ್ತಿದ್ದೆ. ಹಾಗೆ ಈ ವರ್ಷನೂ ಬೇಡ್ಕೊಂಡೆ. ಆದ್ರೆ ಹಿಂದಿನ ವರ್ಷ ಏನು ಬೇಡ್ಕೊಂಡೆ ಅಂತ ಈ ವರ್ಷ ನೆನಪಾಗಿಲ್ಲ. ಆ ಬೇಡಿಕೆ ನಂದು ಈಡೇರಿದ್ಯೋ ಇಲ್ವೋ ಅದು ಗೊತ್ತಿಲ್ಲ. ನಂಗೆ ಮಾತ್ರ ಈ ಥರ ಆಗುತ್ತಾ ಆರ್ ನಿಮಗೂ ಈ ಥರ ಆಗುತ್ತಾ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಪ್ರತಿ ಸಲಿನೂ ಅಲ್ಲಿನ ಹೂವಿನ ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ಸತಿನೂ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಉಪವಾಸ ಮಾಡ್ಕೊಳ್ಬೇಕು ಅಂತ ಇದ್ದ ನನಗೆ ಬೆಳಿಗ್ಗೆ ಬೆಳಿಗ್ಗೆ ಅಮ್ಮ ಅಕ್ಕಿ ತೊಳೆಯೋಕ್ ಕೊಟ್ಲು. ನಂಗೊಂದು ಕೆಟ್ಟ ಅಭ್ಯಾಸ, ಅಕ್ಕಿ ತೊಳೆಯೋಕ್ ಕೊಟ್ಟಿದ್ದನ್ನ ಚೂರು ಬಾಯಿಗೆ ಹಾಕೊಳ್ಳೋದು. ಸೊ ಅಂತೂ ಇಂತೂ ನನ್ನ ಉಪವಾಸದ ಐಡಿಯಾ ಅಂತೂ ಎಕ್ಕುಟ್ಟೋಗೋಯ್ತು. ಅಯ್ಯೋ ಅಂತ ಅನ್ಸಿದ್ರು ಏನ್ ಮಾಡೋಕ್ಕಾಗಲ್ಲ. ಆದ್ರೂ ಕೆಲವೊಂದ್ಸಲ ನಾವ್ ಅನ್ಕೊಂಡಾಗ ಏನೂ ಇರಲ್ಲ, ಎಲ್ಲ ದೇವರಿಚ್ಛೆ ಆಗಿರುತ್ತೆ. ಹಾಗೆ ಉಪವಾಸ ಅಂತೂ ಮಾಡೋಕ್ಕಾಗಿಲ್ಲ. ಸೊ ಫಲಾಹಾರ ಅಂತೂ ಸಿಕ್ತು. ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಕೆಲ್ಸಕ್ಕೆ ಹೊರಟೆ. ಇದು ನನ್ನ ಇವತ್ತಿನ ವಿಡಿಯೋ. ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೊಸ ವಿಡಿಯೋಸ್ನ ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬಾಯ್.
ಅಲ್ಲಿ ಕೊಡ್ತಿಲ್ಲ.